ನಮಸ್ಕಾರ ವೀಕ್ಷಕರೇ, ನಾವಿದೀವತ್ತು ಮುಂಡಗೋಡಿನ ಜಮೀರ್ ಅಹ್ಮದ್ ದರ್ಗಾವಾಲೆ ಅವರ ಆಫೀಸ್ನಲ್ಲಿ. ಏನು ಮುಂಡಗೋಡಿನಲ್ಲಿ ಕೆಲ ದಿನಗಳಿಂದ ಚರ್ಚೆಗೆ ಗ್ರಾಸವಾಗಿರುವಂತಹ ಈ ಜಮೀನಿನ ಭೂ ಕಬಳಿಕೆಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದು ಸತ್ಯ ಎಷ್ಟು ಅಥವಾ ಸುಳ್ಳೆಷ್ಟು ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ. ನೇರ ಸಂದರ್ಶನದಲ್ಲಿ ನಮ್ಮ ಹತ್ರ ಜಮೀರ್ ಅಹ್ಮದ್ ಇದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಅದು ಹ್ಞೂ
ನೀವು ಅಣ್ಣ ಏನಂತಂದ್ರೆ ನಿಮ್ಮನ್ನ ನಂಬಿ ಬರೋರು ತುಂಬಾ ಜನ, ಆದ್ರೆ ನಂಬಿದ ಮೇಲೆ ಈ ತರ ಆ, ಮೋಸ ವಂಚನೆ ನಿಮ್ಮ ಮೇಲೇನೆ ಈ ತರ ಅಲಿಗೇಷನ್ ಈಗ ಸ್ಟಾರ್ಟ್ ಆಗಿದಾವು.
ಹೌದು.
ಸೊ ಇಷ್ಟು ಒಟ್ಟಾರೆಯಾಗಿ ಈಗೇನ್ ಮುಂಡಗೋಡಿನಲ್ಲಿ ಚರ್ಚೆ ಆಗ್ತಾ ಇದೆ, ಬಹಳ ಬಿಸಿ ಬಿಸಿ ಹಾಟ್ ಸುದ್ದಿ ಏನಿದೆ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ನಾನು?
ಈಗ ಅವರೆಲ್ಲ ಏನು ಮಾಡ್ತಾ ಇದ್ದಾರೆ ಎಲ್ಲ ಅದು ಸುಳ್ಳು ಆರೋಪ.
ಹ್ಮ್ ಹ್ಮ್
ಅದು ನಾನು ಜಮೀನ್ದಾರ್ ಮನುಷ್ಯ, ನಮ್ಮದೇ ಆದಂಥ ನಮ್ಮ ಅಜ್ಜಂದು ನೂರು ಎಕರೆ ಜಮೀನು, ನಾವು ಜಮೀನ್ದಾರ.
ಹ್ಮ್ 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 ಹ್ಮ್
ಇನ್ನೊಬ್ರದ ಕಬ್ಜಾ ಮಾಡಿ ಮಾಡೋದು ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಗೆ ಆದಂಥ ಬಿಸ್ನೆಸ್ ಇದಾವೆ, ನಾವು ಆರಾಮಿದ್ದೀವಿ, ನಾವು ಒಳ್ಳೆಯವ್ರು ಇದೀವಿ ಅಂಥೇಳಿ ನಮ್ಮ ಆಫೀಸಿಗೆ ಇಷ್ಟು ಜನ ಬರೋದು ಹೋಗೋದು ಮಾಡ್ತಾರೆ. ಮತ್ತು ನಾವು ನೀವು ಇಡೀ ಮುಂಡಗೋಡ್ನಾಗ ಕೇಳಿ ನೋಡ್ರಿ, ನಾವು ಒಳ್ಳೇದು ಎಲ್ಲರದು ನಂಬಿಕೆ ಉಳಿಸ್ಕೊಂಡೇ ಇದ್ದೀವಿ.
ಈಗ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅಂತರೂ ಎಲ್ಲರಿಗೂ ಗೊತ್ತಿದ್ದಿದ್ದೆ. ಈಗ ಇವರು ಏನು ಬಂದ್ರಲ್ಲ ನಿಮ್ಗೆ, ನಿಮ್ ಕಡೆ ಬಂದ್ರಲ್ಲ, ಈ ಸಣ್ಣ ವಂಚನೆ ಆಗಿದೆ ಅಂತೇಳಿ ಏನ್ ನಾವು ಪ್ರಕರಣ ದಾಖಲೆ ಮಾಡ್ಕೊಳಕ್ ಹೇಳಿದಾರಲ್ಲ, ಹೆಂಗ್ ಪರಿಚಯ ಹೆಂಗಾದ್ರು ಅವರು, ಯಾವ ರೀತಿ ನಿಮ್ಮ ರಿಲೇಷನ್ ಹೋಗ್ತಾ ಇತ್ತು?
ಆ ಹುಡುಗರು ಕೆಲಸ ಇಲ್ಲ ಅಂಥೇಳಿ ನನ್ನ ಕಡೆ ಬಂದಿದ್ರು, ಅವರಿಗೆ ಕೆಲಸಕ್ಕೆ ಇಟ್ಕೊಂಡಿದ್ದೆ ನಾನು. ಆ ಹುಡುಗರು ಒಳ್ಳೆಯವರು, ಅವರು ಅವ್ರ ಬಗ್ಗೆ ನಾನು ಏನೂ ಮಾತಾಡೋದಿಲ್ಲ. ಅವ್ರೀಗ ಏನೋ ಕಷ್ಟ ಆಯಿತು, ಅವರು ಅವ್ರದ್ದು ಹೊಲ ಅಲ್ಲೇ ಬೇರೆ ಕಡೆ ಒತ್ತಿ ಇಟ್ಟಿದ್ರು, ಸಂಸ್ಕಾರ ನೋಂದು ಮಾಡಿಕೊಟ್ಟಿದ್ರು, ಮತ್ತು ಊರು ತುಂಬ ಸಾಲ ಮಾಡ್ಕೊಂಡಿದ್ರು. ಭಾಳ ಕೆಟ್ಟ ಪರಿಸ್ಥಿತಿ ಇತ್ತು ಅವ್ರದ್ದು. ನನ್ನ ಕಡೆ ಕೆಲಸ ಬಂದ ನಂತರ ಸಣ್ಣ ಪುಟ್ಟ ಸಾಲಗಳು ಬಗೆಹರಿಸಿದೆ ನಾನು. ಕಡೆಗೆ ದೊಡ್ಡ ದೊಡ್ಡ ಸಾಲಗಳು ಅವ್ರ ಇವ್ರಿಗೆ ಒಂದು ನಾಲ್ಕೈದು ಜನರಿಗೆ ಸಂಸ್ಕಾರ ಮಾಡಿಕೊಟ್ಟಿದ್ರು ಹೊಲ ಸಣ್ಣ ಪುಟ್ಟ ಇತ್ತದು, ಅವ್ರಿಗೆ ಅದು ರೊಕ್ಕ ಕೊಟ್ಟು ಮುಟ್ಟಿಸ್ದೆ ನಾನು.
ಹ್ಮ್ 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 ಹ್ಮ್
ಆದ್ರೆ ನಾನು ಕೇಳಿದೆ ಅವ್ರಿಗೆ, ಇಷ್ಟೆಲ್ಲ ನನ್ನ ಕಡೆಯಿಂದ ರೊಕ್ಕ ತೊಗೊಳ್ಳೋ ಅಂತೀರಪ್ಪ, ಈಗ ನನ್ಗೆ ಯಾವ ಆಧಾರದ ಮೇಲೆ ಕೊಡ್ಬೇಕಂದ ತಕ್ಷಣ, ಇಲ್ಲ ಅಣ್ಣ, ಆ ಹೊಲ ನಾವು ಸಂಸ್ಕಾರ ಮಾಡೀವಿ, ಅದರದ್ದು ವಾಯ್ದೆ ಮುಗಿಲಿಕ್ಕೆ ಬಂದೈತಿ, ಅದು ಹೊಲ ನೀವು ತೊಗೊಂಡು ಬಿಡ್ರಿ ಅಣ್ಣ ಅಂದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಅದು ನಾನು ವ್ಯವಹಾರಸ್ಥ.
ಹ್ಮ್ ಹ್ಮ್
ಈಗ ಹೊಲ ನಾನು ನೋಡಿದೆ, ನಿಮ್ಗೆ ಸರಿ ಅನಿಸ್ತು. ನೋಡಿದೆ ಅಂದರೆ ಅಲ್ಲೇ ಹೋಗಿ ನೋಡಿಲ್ಲ, ಚೌಕಿ ಮನೆ ಹಿಂದಂದ್ರೆ ನಮ್ಮದು ದೇವಸ್ಥಾನ ಅದು ನಮ್ಮ ಮುಂಡಗೋಡಿಂದ, ಅದು ಗೊತ್ತಾಯ್ತು ನನಗೆ ಲೊಕೇಶನ್, ಸರಿ ಅನಿಸ್ತು ನನಗದು.
ಹ್ಮ್ ಹ್ಮ್ ಹೌದು ಹೌದು ಹ್ಮ್ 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 ಹ್ಮ್
ನಾನು ಬೇರೆಯವ್ರ ಕಡೆ ಇವರು ಸಂಸ್ಕಾರ ಮಾಡಿ ಇಟ್ಟಿದ್ದು ಹೊಲ ನಾನು ತಗೊಂಡೆ. ನನ್ಗೆ ಆ ಟೈಮಿಗೆ ರೊಕ್ಕದ ಅಡ್ಜಸ್ಟ್ಮೆಂಟ್ ಇಲ್ಲ ಆಗಿತ್ತು.
ಹ್ಮ್ ಹ್ಮ್
ಏಳು ಎಂಟು ತಿಂಗಳದ ಹಿಂದೆ ನಾನು ಮುಗಿಸ್ಕೊಂಡಿದ್ವಿ ವ್ಯವಹಾರ ಅದು. ಮೊನ್ನೆ ನನ್ನ ಕಡೆ ರೊಕ್ಕದ ಅಡ್ಜಸ್ಟ್ಮೆಂಟ್ ಇತ್ತು. ನಮ್ಮ ಅಣ್ಣಾರ ಅವ್ರದ್ದು ಆದಂಥ ಹೊಲ ಅಂಗಡಿ ಹತ್ರ ಅವ್ರದ್ದು ಆದಂಥ ಹೊಲ ವ್ಯಾಪಾರ ಮಾಡಿದರು. ಕಡೆಗೆ ನನಗೆ ಸ್ವಲ್ಪ ಧನ ಸಹಾಯ ಮಾಡಿದರು ಅವರು.
ನನ್ನಿಂದ ಏನೇನು ವ್ಯವಹಾರ ಇದ್ದೋ ಮುಗಿಸ್ಕೊಂಡು ಬಿಡಪ್ಪ ಅಂತೇಳಿ ನಾನು ಅದೇ ಅಮೌಂಟ್ ಅವ್ರಿಗೆ ಕೊಟ್ಟು ಖುಲ್ಲಾ ಮಾಡಿಕೊಂಡೆ.
ಅಂದ್ರೆ ನಿಮ್ಮ ಅಣ್ಣವರಿಂದ ಏನು ಬಂದಂತ ಸಹಾಯ ಬಂದಂತ ದುಡ್ಲಿಂದನೇ ವ್ಯವಹಾರ ಮಾಡಿದ್ರಿ?
ಸ್ವಲ್ಪ ಕಡಿಮೆ ಬಿದ್ದಿತ್ತು, ಅವ್ರ ಕಡೆ ಇಸ್ಕೊಂಡೇನಿ ಇಸ್ಕೊಂಡೀನಿ.
ಹಾ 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 ಇಸ್ಕೊಂಡಿದ್ರಿ. ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ನಮ್ಮನ್ನ ಬಲವಂತವಾಗಿ ಎತ್ತಾಕೊಂಡು ಹೋದ್ರು, ಕಿಡ್ನಾಪ್ ಮಾಡಿದ್ರು, ಈ ಒಂದು ಪ್ರಕರಣ ಆಗೋವರೆಗೂ ನಮ್ಮನ್ನ ಅದುಮಿಟ್ರು, ಆಮೇಲೆ ಅದ್ ನಮ್ಮನ್ನ ಹೊರಗ್ ಬಿಟ್ರು, ಇದೆಲ್ಲ ಸಿ ಬಲವಂತವಾಗಿ ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾರೆ, ಆ ತರ ಎಲ್ಲ ಆರೋಪ ಮಾಡ್ತಾ ಇದ್ದಾರೆ ಅವರು.
ಅದು ಸುಳ್ಳು ಆರೋಪ. ಅದು ಒಂದು ವ್ಯವಹಾರ ಮುಗಿಬೇಕಂದ್ರೆ ಒಂದು ನಿಮಿಷದ ಕೆಲಸ ಅಲ್ಲ ಅದು, ಅದೇನು ಹುಡುಗಾಟ ಅಲ್ಲ ಅದು.
ಹ್ಮ್ ಹ್ಮ್ ಕೆಲಸ ಅಲ್ಲ. ಹ್ಮ್ ಹ್ಮ್
ರೇಟ್ ಮಾತಾಡಬೇಕು, ಒಂದಿನ ಮುಂಚೆ ಅವ್ರಿಗೆ ಅಕೌಂಟ್ ಟ್ರಾನ್ಸ್ಫರ್ ಕೊಡಬೇಕು, ಚೆಕ್ ನಂಬರ್ ತೊಗೊಂಡು ಡೀಡ್ನಲ್ಲಿ ಹಾಕಬೇಕು, ಹಾಕಿ ಸಬ್ ರಿಜಿಸ್ಟರ್ಗೆ ಅಪಾಯಿಂಟ್ಮೆಂಟ್ ತೊಗೋಬೇಕು, ಅಲ್ಲೇ ಅಪಾಯಿಂಟ್ಮೆಂಟ್ ಆದ ನಂತರ ಅಲ್ಲೇ ಹೋಗಿ ಕ್ಯಾಮ್ರಾನಲ್ಲಿ ಮತ್ತು ಥಂಬ್ ಕೊಟ್ಟು ಅಲ್ಲೇ ಇದು ಮಾಡಬೇಕು.
ಹ್ಮ್ ಹ್ಮ್
ಆದ ನಂತರ ಅದಕ್ಕೆ ಆದಂಥ ಟೈಮ್ ಇರ್ತೈತಿ, ಆ ಟೈಮಿಗೆ ಉತ್ತಾರ ಬರ್ತೈತಿ.
ಹ್ಮ್ ಹ್ಮ್
ಅದು
ಆಮೇಲೆ ಮತ್ತೆ ಅಲ್ಲೂ ಸಬ್ ರಿಜಿಸ್ಟರ್ ಆಫೀಸ್ನ ಕ್ರಾಸ್ ವೆರಿಫಿಕೇಶನ್ ಅಂತೇಳಿ ಏನಾದ್ರು ಮಾಡ್ತಾರ?
ಮಾಡ್ತಾರೆ ಅವರು, ನೇರವಾಗಿ ಕೇಳ್ತಾರೆ. ನೋಡ್ರಿ,
ಅವಾಗ ಅವ್ರ ಅವ್ರ ರಿಯಾಕ್ಷನ್ ಹೇಗಿತ್ತು, ಅವ್ರ ಒಪಿನಿಯನ್ ಏನ್ ಹೇಳಿದ್ರು ಆ ಕ್ರಾಸ್ ವೆರಿಫಿಕೇಶನ್ ಅವ್ರು?
ಖುಲ್ಲಾ ಹೇಳಿದ್ರೆ, ಹೌದು ಮೇಡಮ್, ನಾವು ಕೊಟ್ಟಿದ್ದು ನಿಜ, ಅವ್ರು ತಗೊಂಡಿದ್ದು ನಿಜ, ನಾವು ಸ್ವ ಇಚ್ಛೆಯಿಂದ ಕೊಡ್ತಾ ಇದೀವಿ ಅಂತೇಳಿ ಅವ್ರು ಹೇಳಿದ್ರು.
ಹ್ಮ್ ಹ್ಮ್ ಹಾಗಾದ್ರೆ ಅವ್ರಿಗೆ ನೀವು ವ್ಯವಹಾರನ ಅಂದ್ರೆ ಅಮೌಂಟ್ ಟ್ರಾನ್ಸಾಕ್ಷನ್ ಯಾವ ರೀತಿ ಯಾವ ಪ್ರೊಸೆಸ್ ಒಳಗಡೆ ಮಾಡಿದ್ರಿ?
ಏನು ಕಾನೂನಿನ ಚೌಕಟ್ಟಿನ ಪ್ರಕಾರ ಇದೆ ಅದೇ ಥರ ಮಾಡಿದ್ದೀನಿ ವ್ಯವಹಾರ.
ಹಾಗಾದ್ರೆ ಏನ್ ಮುಂಡಗೋಡ್ನಲ್ಲಿ ಏನು ಗ್ರಾಸ್ ಅಂದ್ರೆ ಸಡನ್ ಆಗಿ ಒಂದು ಬಿಸಿ ಬಿಸಿ ಹಾಟ್ ಸುದ್ದಿ ಎದ್ಬಿಡುತ್ತೆ, ಜಮೀರ್ ದರ್ಗಾವಾಲಿ ಅವರು ಈ ತರ ಮೋಸ ಮಾಡಿದ್ರು, ಆ ತರ ಮೋಸ ಮಾಡಿದ್ರು, ಇಷ್ಟು ಎಕರೆ ವಂಚನೆ ಬಂತು, ಅಷ್ಟು ಎಕರೆ ವಂಚನೆ ಬಂತು ಅಂತೇಳಿ ಕೆಲವೊಂದಷ್ಟು ಪೇಪರ್ನಲ್ಲಿ ನ್ಯೂಸ್ನಲ್ಲೆಲ್ಲ ಸಡನ್ ಆಗಿ ಬಂದ್ಬಿಡುತ್ತೆ. ಆಕೆ ರಿಯಾಕ್ಷನ್ ಹೇಗಿತ್ತು ನಿಮ್ದು? ಅದಕ್ಕೆ ನಿಮ್ ಉತ್ತರ?
ನೋಡ್ರಿ, ಸತ್ಯಕ್ಕೆ ಜಯ ಇದೆ, ನಾವು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಹ್ಮ್
ಈಗ ನಾನು ವ್ಯವಹಾರ ಮಾಡೀನಿ, ಆ ಹುಡುಗರಿಗೂ ನಂಬಿದ್ದೀನಿ, ಆ ಹುಡುಗರು ಒಳ್ಳೆಯವರೇ, ಅವ್ರೇನು ಮೋಸ ಮಾಡೋರಲ್ಲ. ಈಗ ಸ್ವಲ್ಪ ಆಗಲಾರ್ದ ಜನ ಅದು ಕರೆಕ್ಟ್ ಪ್ಲ್ಯಾನ್ ಮಾಡಿ ಅವ್ರಿಗೆ ಒಳ್ಳೇದು ಮಾಡ್ತಾ ಇಲ್ಲ ಅವರು, ನನಗೆ ಹಿಂಸೆ ಕೊಡೋದು ಉದ್ದೇಶದಿಂದ ಇದೆಲ್ಲ ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದಾರೆ.
ಹ್ಮ್
ಆದ್ರೆ ಅದಕ್ಕೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ನನಗೆ ಅದು ತಾಯಿ ಆಶೀರ್ವಾದ ಮಾಡಿ ನನಗೆ ಆ ಭೂಮಿ ಕೊಟ್ಟಿದ್ದೆ. ನಾನು ಏನು ಮಾತಾಡೀನಿ ಅದರ ಪ್ರಕಾರ ಏನು ವ್ಯವಹಾರಿಕ ಐತಿ, ನಾನು ಅವ್ರ ಜೊತೆಗೆ ಮುಂದಿಂದ ಇದು ಮಾಡ್ತೀನಿ.
ಈ ವ್ಯವಹಾರ ಎಷ್ಟು ದಿನಗಳಿಂದ ಇತ್ತು? ಆಮೇಲೆ ಈಗ ನಿಮ್ಮ ಹೆಸರಿಗೆ ದಾಖಲಾಗಿ ಎಷ್ಟು ದಿನಗಳಾಯ್ತು?
ಇದು ಆಗಸ್ಟ್ ಹದಿಮೂರನೇ ತಾರೀಕಿಗೆ
ಹೋದ ವರ್ಷ ಆಗಸ್ಟ್.
ಈ ತಿಂಗಳ, ಹಾಂ ಹೌದು, ಹದಿಮೂರಕ್ಕೆ ರಿಜಿಸ್ಟ್ರೇಷನ್ ಆಗಿದ್ದು.
ಹಾ ಹಾ ಹದಿಮೂರು. ಹ್ಮ್
ಒಂದು ಎಂಟು ತಿಂಗಳದ ಹಿಂದೆ ಚಂಚಕಾರ ಮುಂದೆ ಆಗಿತ್ತು.
ಹ್ಮ್ ಹ್ಮ್ ಮಾತುಕತೆ ಎಂಟು ತಿಂಗಳಿಂದ ಆದ್ರೆ ಈ ಅಂದ್ರೆ ಹೋದ ತಿಂಗಳ ಆಗಸ್ಟ್ ಹದಿಮೂರಕ್ಕೆ ನಿಮ್ಮ ಹೆಸರಿಗೆ ಆಗಿ ಬಂತು.
ಹೌದು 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 ಹೌದು.
ಈಗೆಲ್ಲ ಡಾಕ್ಯುಮೆಂಟ್ಸ್ ನಿಮ್ಮ ಹೆಸರಲ್ಲೇ ಇದಾವೆ.
ಡಾಕ್ಯುಮೆಂಟ್ಸ್ ಎಲ್ಲ ನನ್ನ ಹೆಸರಲ್ಲೇ ಇದೆ,
ಈಗ ನೀವು ಕಾನೂನು ಪ್ರಕಾರ ಲೀಗಲ್ ಆಗಿ ಹೋರಾಡ್ತಾ ಇದ್ದೀರಿ.
ಲೀಗಲ್ ಆಗಿ ತಗೊಂಡಿದ್ದೀನಿ ನಾನು.
ಇದಾದ ನಂತರ ಅವ್ರು ಅಂತಾರೆ, ಇಲ್ಲ ಸಂಸ್ಕಾರ ಪಾವತಿ ಅದೇನ್ ಮಾಡಿ ನಾವು ವಾಪಸ್ ಕೊಡ್ಬೇಕಂತಂದೆ, ಮತ್ತೆ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಯ್ತು ಅನ್ನೋ ಸ್ಟೇಟ್ಮೆಂಟ್ ಅನ್ನು ನೀಡಿದ್ದಾರೆ ಅವರು.
ನೋಡ್ರಿ, ಒಬ್ಬ ಮನುಷ್ಯ ಈಗ ಅವರು ನ್ಯೂಸ್ನಲ್ಲಿ ದೊಡ್ಡ ದೊಡ್ಡ ಆಫೀಸರ್ಸ್ಗೆ ಅಲಿಗೇಷನ್ ಮಾಡುವಷ್ಟು ಅಷ್ಟೆಲ್ಲ ಬುದ್ಧಿ ಐತಿ ಅಂತ ಹೇಳಿದರೆ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದಾರೋ, ಇನ್ನು ಸಂಸ್ಕಾರ ಮಾಡ್ತಾ ಇದ್ದಾರೋ, ಇನ್ನು ಸಂಸ್ಕಾರ ಕ್ಯಾನ್ಸಲ್ ಮಾಡ್ತಾ ಇದ್ದಾರೋ, ಅಷ್ಟು ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ಇರಲ್ಲ.
ಹ್ಮ್ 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 ಹ್ಮ್
ಇದೆಲ್ಲ ಸಂಚು ಇದು ನಮ್ಮ ವಿರುದ್ಧ ಒಂದು ಏನೋ ಒಂದು ಪ್ಲ್ಯಾನ್ ಮಾಡಿ ನಮ್ಗೆ ತ್ರಾಸ ಕೊಡೋ ಉದ್ದೇಶದಿಂದ ಅವ್ರ ಹಿಂದೆ ಸ್ವಲ್ಪ ಜನ ಮಾಡ್ತಾ ಇದ್ದಾರೆ.
ಹ್ಮ್
ಒಳ್ಳೆ ಜನ ಏನು ಮಾಡ್ತಾ ಇಲ್ಲ, ಕೆಲವೊಂದು ಜನ ಇದ್ದಾರೆ ಅದು ನಮ್ಗೆ ಆಗ್ಲಾರ್ದವ್ರು, ಅವ್ರು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್. ಆ, ಅದು ಮುಖ್ಯವಾಗಿ ಪ್ರತಿ ಸಾರಿ ಯಾಕೆ ಜಮೀರ್ ಅಹ್ಮದ್ ಅವರೇ ಟಾರ್ಗೆಟ್ ಆಗ್ತಾರೆ?
ಈಗ ನೋಡ್ರಿ, ಕಡಿಮೆ ವಯಸ್ಸಿನಾಗ ಏನು ನಮ್ದು ಸ್ವಂತ ಬಲದಿಂದ ಇತ್ತಾಗ ಜನ, ಇತ್ತಾಗ ಬಿಸ್ನೆಸ್, ಇತ್ತಾಗ ಪಬ್ಲಿಕ್ ಎಲ್ಲರದು ಮನಸ್ಸು ಗೆದ್ದು ನಾವು ಏನು ಮಾರ್ಕೆಟ್ನಲ್ಲಿ ಇದೆಯಲ್ಲ, ಇದು ಸ್ವಲ್ಪ ಜನರಿಗೆ ಸ್ವಲ್ಪ ಜನರಿಗೆ ತ್ರಾಸ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ದೊಡ್ಡ ಬುಟ್ಟಿಯಲ್ಲಿ ಎಷ್ಟು ಹಣ್ಣಿದ್ರು ಎರಡೇ ಹಣ್ಣು ಸಾಕದು ಎಲ್ಲ ಬುಟ್ಟಿದು ಹಣ್ಣು ಹಾಳು ಮಾಡೋಕೆ.
ಹಾಳು ಮಾಡಕ್.
ಈಗ ನಮ್ಮ ಹೆಸರು ಹಾಳು ಮಾಡೋ ಅಂತಿದ್ದು ಇಡೀ ಊರಿನವರಲ್ಲ, ಒಂದು ಎರಡು ನಾಲ್ಕು ಜನ. ಅದರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು ಅದು.